ಎಲ್ಲರಿಗೂ ಯುವ ಬರಹಗಾರ್ತಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಉತ್ತರ ಕರ್ನಾಟಕದ ಮನೆ ಮಗಳು ಶ್ವೇತಾ ಮಡಿವಾಳರ್ ಮಾಡುವ ನಮಸ್ಕಾರಗಳು. ಇವತ್ತು ನಾನು ಅಮ್ಮ ಅನ್ನುವಂಥ ಒಂದು ಸುಂದರ ಕವನವನ್ನು ಬರ್ದೇನೆ. ಅಮ್ಮ ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳ್ರಿ? ಅಮ್ಮ ಅಂತಂದ್ರೆ ಎಲ್ಲರಿಗೂ ಇಷ್ಟ. ಹಂಗೆ ನೊಂದ ಮನಸ್ಸಿಗೆ ಅಮ್ಮನ ಮಾತುಗಳು ಹೆಂಗೆ ಸಮಾಧಾನ ಆಕ್ಕೇತಿ ಅನ್ನುವಂಥದ್ದು ಈ ಕವನ ಆಗೈತಿ. ಎಲ್ಲರೂ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋನ ನೋಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ. ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೋರಿ. ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ಸಹ ನಿಮಗೆ ಬರ್ತೈತಿ. ಹಂಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿರಿ. ಆದಷ್ಟು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗಂದ್ರೆ ಇವತ್ತಿನ ಕವನವನ್ನು ಶುರು ಮಾಡೋಣ. ಕವನದ ಶೀರ್ಷಿಕೆ ಅಮ್ಮ. ಅಮ್ಮ ಇನ್ನೊಮ್ಮೆ ನಿನ್ನ ಮಡಿಲ ಕೂಸಾಗುವಾಸೆ, ಅರಸಿ ಬಂದೆ ಮಗದೊಮ್ಮೆ ನಿನ್ನ ಮಡಿಲನು, ಮಾಡಿಬಿಡು ಪುಟ್ಟ ಮಗುವಾಗಿ ನನ್ನನ್ನು, ಜನ್ಮ ಪೂರ್ತಿ ನಿನ್ನ ಆಸರೆ ಬೇಡುವೆ ನಾನಿನ್ನು. ಬೆರೆತು ಹೋದೆ ಸಾವಿರಾರು ಜನಗಳ ಮಧ್ಯೆ, ಆದರೆ ನನ್ನ ಭಾವನೆಗಳಿಗೆ ಇಲ್ಲಿಲ್ಲ ಬೆಲೆ. ಜಗವೆನ್ನುವುದು ನಾಟಕಮಯವಮ್ಮ, ನಾವಿಲ್ಲಿ ಪಾತ್ರಧಾರಿಗಳು ಕಣಮ್ಮ. ಸುತ್ತಲೂ ಕವಿದಿರುವ ಬಣ್ಣ ಬಣ್ಣದ ಮಾತುಗಳು, ಅದನ್ನು ನಾನರಿಯದೆ ಮೋಸ ಹೋದೆ ನಮ್ಮ. ಎದುರಾದರು ಸಾವಿರಾರು ಜನರು, ಕಲಿಸಿದರು ಒಂದೊಂದು ಪಾಠವನ್ನು. ಎಷ್ಟು ಸುಂದರ ಸೌಮ್ಯ ಕಣಮ್ಮ ನಿನ್ನ ಮಡಿಲು, ಮತ್ತೊಮ್ಮೆ ಬಂಧಿಸಿಡು ಅಲ್ಲಿ ನನ್ನನ್ನು. ಅರಸಿ ಬಂದೆ ಮತ್ತೊಮ್ಮೆ ನಿನ್ನ ಮಡಿಲ ಆಸರೆಯನ್ನು, ನಡೆಸಿಕೊಡುವೆಯ ನನ್ನೀ ಮೊರೆಯನ್ನು. ಅಮ್ಮ ಇನ್ನೊಮ್ಮೆ ನಿನ್ನ ಮಡಿಲ ಕೂಸಾಗುವ ಆಸೆ, ಅರಸಿ ಬಂದೆ ಮಗದೊಮ್ಮೆ ನಿನ್ನ ಮಡಿಲನು, ಮಾಡಿಬಿಡು ಪುಟ್ಟ ಮಗುವಾಗಿ ನನ್ನನ್ನು, ಜನ್ಮ ಪೂರ್ತಿ ನಿನ್ನ ಆಸರೆಯ ಬೇಡುವೆ ನಾನಿನ್ನು. ಕೇಳಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ.